ಸ್ನೇಹಿತರೆ, ಈಗ ವಿಶೇಷವಾಗಿ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಗೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆಯ ವಿಶೇಷತೆ ಏನು ಅಂಥೇಳಿ ಪಂಚಾಂಗವನ್ನು ಒಂದ್ಸಲ ಅಧ್ಯಯನ ಮಾಡಬೇಡ. ನಾಳೆ ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಹೇಮಂತ ಋತು ಮಾರ್ಗಶೀರ್ಷ ಮಾಸ ಶ್ರೀ ಕೇಶವನಾಮ. ಈ ಮಾರ್ಗಶಿರ ಮಾಸಕ್ಕೆ ಅಭಿಮಾನಿ ದೇವತೆ ಅಂದರೆ ಈ ಒಂದು ನಾವು ಮಾಡುವಂಥ ಪ್ರತಿಯೊಂದು ಪೂಜೆ ಭಗವಂತ ಶ್ರೀ ಕೇಶವನಾಮದಿಂದ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ ಅಂತ ಹೇಳ್ತೇವೆ. ಶುಕ್ಲ ಪಕ್ಷೆ ಚತುರ್ದಶಿ ನಂತರ ಪೌರ್ಣಿಮೆ ತಿಥಿ ಕಾಲು ಹಾಕ್ಲಿಕತ್ತದ. ಇಲ್ಲಿ ಇನ್ನೊಂದು ವಿಶೇಷತೆಯನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಹುಣ್ಣಿಮೆ ಪೂಜೆಯನ್ನು ಮಾಡೋರು ನಾಳೆ ದಿವಸವೇ ಮಾಡಬೇಕು. ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀರಿ, ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರಿ. ಹುಣ್ಣಿಮೆ ನಿಮಿತ್ತವಾಗಿ ಮಾಡುವಂಥ ಪೂಜೆ ನಾಳೆಯೇ ಮಾಡಬೇಕು. ಯಾಕಂದರೆ ನಾಳೆ ಈ ಹುಣ್ಣಿಮೆ ತಿಥಿ ಈ ಸಲ ಕ್ಷಯತಿಥಿಯಾಗಿ ಬಂದದ. ಕ್ಷಯತಿಥಿ ಅಂದರೆ ಏನು? ನಾಳೆ ದಿವಸ ನಮಗೆ ಎಂಟು ಗಂಟೆ ನಂತರ ಹುಣ್ಣಿಮೆ ತಿಥಿ ಬಂದದ. ಮಾರನೇ ದಿವಸ ಅಂದರೆ ಶುಕ್ರವಾರ ದಿವಸ ಸೂರ್ಯೋದಯ ಒಳಗೆ ಮುಗೀತದ. ಯಾವ ಸೂರ್ಯೋದಯಕ್ಕೂ ಈ ತಿಥಿ ಬಂದಿಲ್ಲ ಅಂದರೆ ಅದನ್ನು ಕ್ಷಯ ತಿಥಿ ಅಂತ ಹೇಳ್ತೇವೆ. ಹುಣ್ಣಿಮೆಯ ಪೂಜೆ ಪುನಸ್ಕಾರಗಳು, ಸತ್ಯನಾರಾಯಣ ಪೂಜೆ ಏನೇ ಮಾಡೋದಿದ್ರೂ ಕೂಡ ನೀವು ನಾಳೆಯ ದಿನವೇ ಮಾಡಬೇಕು. ಹುಣ್ಣಿಮೆಯ ಪೂಜೆಯನ್ನು ನಾಳೆ ಮಾಡಿದರೆ ಶ್ರೇಷ್ಠ. ಯಾಕಂದರೆ ಆಗಲೇ ನಮಗೆ ಶುಕ್ರವಾರ ದಿವಸ ಪ್ರತಿಪದ ಕಾಲು ಹಾಕ್ಬಿಟ್ಟದ. ಅದಕ್ಕಾಗಿ ಹುಣ್ಣಿಮೆಯ ಪೂಜೆಯನ್ನು ನಾನೀಗ ಸತ್ಯನಾರಾಯಣ ಪೂಜೆ ಮಾಡೋರಿಗೆ ಅಥವಾ ಲಕ್ಷ್ಮೀ ಪೂಜೆ ಮಾಡೋರ್ಗಾಯಿತು ಸಮಯವನ್ನು ಕೊಡ್ತೀನಿ. ಆ ಸಮಯದಲ್ಲಿ ನೀವು ಮಾಡ್ಬೋದು. ಇನ್ನು ನಾಳೆ ಬೃಹಸ್ಪತಿ ವಾಸರಃ ಕೃತ್ತಿಕಾ ನಕ್ಷತ್ರೆ ಶಿವಯೋಗೆ ವಣಿಕರಣೆ ಅತ್ಯಂತ ಶುಭಯೋಗದಲ್ಲಿ ನಾಳೆ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇದ್ದೀರಾ. ಈಗ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಹೊತ್ಸಿಲ ಹುಣ್ಣಿಮೆ ಅಂತ ಹೇಳ್ತೇವೆ. ಹೊತ್ಸಿಲ ಹುಣ್ಣಿಮೆ ಪೂಜೆ ಯಾರು ವಿಶೇಷ ದತ್ತ ಜಯಂತಿ ದತ್ತಾತ್ರೇಯ ಆರಾಧನೆಯನ್ನು ಮಾಡೋರು ನಾಳೆಯೇ ಮಾಡಬೇಕಾಗ್ತದೆ. ಹೊತ್ಸಿಲ ಹುಣ್ಣಿಮೆ ಆಚರಣೆ ನಾಳೆಯೇ ಮಾಡಬೇಕಾಗ್ತದೆ. ಪೂಜೆಯನ್ನು ಹೇಳ್ಕೊಡ್ತೀನಿ. ಈಗ ಮೊದಲು ಲಕ್ಷ್ಮೀ ಪೂಜೆಗೆ ಸಮಯವನ್ನು ಕೊಡ್ತೀನಿ, ನಂತರ ನಿಮಗೆ ಸಮಯ ಕೊಡ್ತೀನಿ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಆರು ಗಂಟೆ ಹನ್ನೊಂದು ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಬೆಳಗ್ಗೆ ಬೇಗ ಮಾಡ್ತೀನಿ ಅನ್ನೋರು ಈ ಸಮಯದಲ್ಲಿ ಮಾಡ್ಬೋದು. ಇನ್ನು ವಿಶೇಷವಾಗಿ ಎರಡನೇ ಮುಹೂರ್ತ ಧನು ಲಗ್ನದಲ್ಲಿ ಅಂದರೆ ಗುರು ಅಧಿಪತಿ ಇರುವಂಥ ವಿಶೇಷ ಲಗ್ನ ಅಂತ ಹೇಳ್ತೇವೆ. ಆರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೊಂದು ನಿಮಿಷ ಇದು ವಿಶೇಷ ಧನುಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನೊಂದು ವಿಶೇಷ ಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ, ಅದನ್ನು ಕೂಡ ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಎಂಟು ಗಂಟೆ ಮೂವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷ ಇದು ಕೂಡ ನಮಗೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇಲ್ಲಿ ಕೂಡ ನಮಗೆ ಧನುಲಗ್ನನೇ ಪ್ರಾಪ್ತಿಯಾಗ್ಲಿಕತ್ತದ. ಮುಂದೆ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಆರು ನಿಮಿಷದವರೆಗೆ ನಡ್ಮಧ್ಯೆ ಇನ್ನು ಲಕ್ಷ್ಮೀ ಪೂಜೆಗೆ ಸಾಯಂಕಾಲ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಎಂಟು ಗಂಟೆ ನಲವತ್ತೆಂಟು ನಿಮಿಷ ಇದು ಲಕ್ಷ್ಮೀ ಪೂಜೆಗೆ ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಈ ಸಮಯದಲ್ಲಿ ಬುಧ ಆಧಿಪತ್ಯದ ಮಿಥುನ ಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇದು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀನಿ. ಬಹಳಷ್ಟು ಒಳ್ಳೆಯ ಯೋಗಗಳು ಈಗಾಗಲೇ ಹೇಳ್ಕೊಟ್ಟೇನಿ. ನಾಳೆ ದಿವಸ ದತ್ತ ಜಯಂತಿ ಆಚರಣೆ ಇರ್ತದೆ. ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು. ನಾಳೆ ದಿವಸ ಲಕ್ಷ್ಮೀ ಪೂಜೆ. ಬಹಳಷ್ಟು ಜನರು ಪ್ರಶ್ನೆಯನ್ನು ಕೇಳ್ತೀರಿ, ಸತ್ಯನಾರಾಯಣ ಪೂಜೆ ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದಾ ಅಂಥೇಳಿ. ಸಂತೋಷದಿಂದ ಮಾಡ್ಬೋದು. ನೀವು ಸತ್ಯನಾರಾಯಣ ಪೂಜೆಯನ್ನು ಮಾಡೋದಿದ್ರೆ ಅದರದ್ದೇ ಸಂಕಲ್ಪ ಬೇರೆ ಇರ್ತದೆ. ಲಕ್ಷ್ಮೀ ಪೂಜೆಗೆ ಅಂದರೆ ಇದು ಒಂದು ವ್ರತ ಅಂತ ಹೇಳ್ತೀವಿ. ಮಾರ್ಗಶಿರ ಮಾಸ ಗುರುವಾರ ಲಕ್ಷ್ಮೀ ಪೂಜೆಗೆ ಅದರದ್ದೇ ಒಂದು ಈಗಾಗಲೇ ನಾನು ಸಂಕಲ್ಪವನ್ನು ಹೇಳಿಕೊಟ್ಟೇನಿ. ಆ ರೀತಿಯಾಗಿ ಲಕ್ಷ್ಮೀ ಪೂಜೆಗೆ ಸಂಕಲ್ಪ ಬೇರೆ ಮಾಡ್ಕೊಳ್ಬೇಕಾಗ್ತದೆ. ಸತ್ಯನಾರಾಯಣ ಪೂಜೆಯನ್ನು ಮಾಡುವಾಗ ಸಹ ನಾವು ಲಕ್ಷ್ಮೀ ಸಹಿತ ಸತ್ಯನಾರಾಯಣ ವ್ರತಾಭ್ಯೋ ನಮಃ ಅಂತಲೇ ಹೇಳ್ತೇವೆ. ಅಲ್ಲಿ ಕೂಡ ನಾವು ಸಂಕಲ್ಪವನ್ನು ಬೇರೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಬೇರೆ ಬೇರೆ ವ್ರತಕ್ಕೆ ನಾವು ಸಂಕಲ್ಪಗಳು ಬೇರೆ ಬೇರೆ ಇರ್ತದೆ. ಮಂಟಪಗಳು, ಮಂಟಪ ಏನು ಹಾಕ್ತೇವಲ್ಲ ಅದು ಕೂಡ ನಾವು ಬೇರೆ ಬೇರೆಯನ್ನು ಇಟ್ಕೊಳ್ಬೇಕಾಗ್ತದೆ. ಎಲ್ಲ ಒಂದೇ ಮಂಟಪದಲ್ಲಿ ಅಷ್ಟೊಂದು ಹಂಗೆ ಆ ರೀತಿ ಬೇರೆ ಬೇರೆ ವ್ರತಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಈ ರೀತಿಯಾಗಿ ನೀವು ಬೆಳಗ್ಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಸಾಯಂಕಾಲ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ಬೋದು. ಇನ್ನು ದತ್ತಾತ್ರೇಯ ಯಾರು ಮನೆಯಲ್ಲಿ ದತ್ತ ದತ್ತ ಜಯಂತಿ ಆಚರಣೆ ಇರ್ತದೆ, ನಾಳೆ ದತ್ತ ಜಯಂತಿ ಆಚರಣೆಯನ್ನು ಮಾಡ್ಬೋದು. ಇನ್ನು ಅವರಿಗೂ ಕೂಡ ಸಮಯವನ್ನು ಕೊಟ್ಟೇನಿ, ನಿಮಗೂ ಕೂಡ ಸಮಯವನ್ನು ಕೊಟ್ಟೇನಿ. ನಾಳೆ ವಿಶೇಷ ಲಗ್ನಗಳು ಯಾವ ಯಾವ ಸಮಯದಲ್ಲಿ ಪ್ರಾಪ್ತಿಯಾಗ್ಲಿರ್ತದೆ ಅದನ್ನು ಕೂಡ ತಿಳಿಸ್ಕೊಟ್ಟೇನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಮಯ ಸಿಕ್ಕರೆ ದತ್ತ ಜಯಂತಿ ಆಚರಣೆ, ವಿಶೇಷ ದತ್ತ ಜಯಂತಿಗೆ ಒಂದು ಶ್ಲೋಕ ಕೂಡ ಬರ್ತದೆ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.